ಏನೆಲ್ಲ ರೈತರು ಜಾಗ ತಗೊಂಡ್ಬಿಡ್ತಾವ್ರೆ, ಖಾತಾಗಳು ಮಾಡ್ಬಿಡ್ತೀವಿ ಅಂತ ಹೇಳಿದಿಲ್ಲ, ಅಪ್ರಚಾರ ಮಾಡಿದಿಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಕೊಟ್ಟಿಲ್ಲ, ಅದ್ ಬಗ್ಗೆ ಚರ್ಚೆ ಮಾಡಿ ನೀವು.
ನೋಡಿ, ಇದೆ ಇಷ್ಟೇ.
ಎರಡ್ ಸಾವಿರದ ಹದಿನಾಲ್ಕಿಂದ ಹಿಡ್ಕೊಂಡು ಹತ್ತೊಂಬತ್ತವರೆಗೂ ಕೇಂದ್ರದ ನಿಮ್ ಸರ್ಕಾರ ಇತ್ತು, ನೀವೇ ಇಲ್ಲೇ ಇದ್ರಿ, ಅವಾಗ ಏನಕ್ಕೆ ನೀವು ಮಾಡಿಲ್ಲ?
ಹಲ್ವಾ ತಯಾರು ಮಾಡೋದ್ರ ಬಗ್ಗೆ ಮೊನ್ನೆ ನಮ್ಮ ಕಾಂಗ್ರೆಸ್ಸಿನ ಕೇಂದ್ರದ ನಾಯಕರು ಒಬ್ರು ಹೇಳಿದ್ರು, ಹಲ್ವಾ ತಯಾರು ಮಾಡೋದ್ರಲ್ಲಿ ರಿಸರ್ವೇಶನ್ ಯಾಕಿಲ್ಲ? ಅದನ್ನೇ ಹೇಳ್ತೀನಪ್ಪ, ಹೇಳಕ್ ಬಿಡು. ಎಲ್ಲರೂ ಕೂಡ ಮುಸ್ಲಿಮರೇ ಇರಬೇಕು ಅನ್ನೋದು ನೀವು ತಂದಿರೋಂತ ಕಾಯ್ದೆ.
ಅವಾಗ ನೀವು ಈ ಪ್ರಶ್ನೆ ಮಾಡಿಲ್ಲ, ಇದ್ದಕ್ಕಿದ್ದಾಗ ಇವತ್ತು ಪ್ರಶ್ನೆ ಮಾಡ್ತಾ ಇದಿರಲ್ಲ. ತಮ್ಮದೇ ಸರ್ಕಾರ ಇತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಟ್ಕೊಂಡು ಇಪ್ಪತ್ನಾಲ್ಕವರೆಗೂ ತಮ್ಮದೇ ಸರ್ಕಾರ ಇತ್ತು, ಕೇಂದ್ರದಲ್ಲೂ ತಮ್ಮ ಸರ್ಕಾರ ಇತ್ತು. ಎರಡ್ ಸಾವಿರದ ಹದಿನಾಲ್ಕಿಂದ ಹಿಡ್ಕೊಂಡು ಹತ್ತೊಂಬತ್ತವರೆಗೂ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇತ್ತು, ನೀವೇ ಇಲ್ಲೇ ಇದ್ರಿ, ಅವಾಗ ಏನಕ್ಕೆ ನೀವು ಮಾಡಿಲ್ಲ? ನೀವೇನಕ್ಕೆ ಮಾಡಿಲ್ಲ?
ಅದಕ್ಕೆ ಕೂತ್ಕೊ ಹೇಳ್ತೀನಿ.
ಹಾ.
ಹಾ, ನಾವು ಈ ಜಮೀರ್ ಅಹಮದ್ ತರ ಹೋಗಿ ಡಿ ಸಿ ಆಫೀಸ್ಗಳು ಮುಂದೆ ಕೂತ್ಕೊಂಡು ಡಿ ಸಿ ಮೀಟಿಂಗ್ ಕರೆದ್ಬಿಟ್ಟು ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅದು ಓದ್ತೀನಿ ತಾಳಿ, ಹೆಂಗೆ ಅವ್ರು ಹೇಳಿರೋದ್ ಭಾಷೆಗೆ ಓದ್ಬಿಡ್ತೀನಿ. ಹಾ, ಆಮೇಲೆ ಹೇಳ್ತೀನಿ ಅದನ್ನ, ನೀವು ಕೇಳಿದ್ಕೆ ಉಸ್ನ ಹೇಳ್ತೀನಿ, ಹಂಗೆ ಹೇಳ್ತೀನಿ ತಾಳಿ, ಅದಕ್ಕೂ ರೆಡಿ ಮಾಡಿದ್ದೀನಿ ಅದನ್ನು. ಅದರಿಂದ ಹಾ ಆರಾಮ್ಸೆ ಹೇಳ್ತೀನಿ, ಅದನ್ನು ಬರ್ಕೊಂಬಂದಿದ್ದೀನಿ. ಹಾ, ಅದನ್ನೇ ಹೇಳ್ತೀನಪ್ಪ, ಹೇಳಕ್ ಬಿಡು, ಹೇಳಕ್ ಬಿಡು.
ನಿಮ್ಗೆ ಯಜಮಾನ್ಗೆ ಕೊಟ್ಟಾಗ ನೀವೇನು ಮಾಡ್ಲೇ ಇಲ್ಲ, ನಿಮ್ಗೆ ಅಧಿಕಾರ ಕೊಟ್ಟಾಗ ಏನು ಮಾಡ್ಲೇ ಇಲ್ವಲ್ಲ ನೀವು. ಅವ್ರ ಜನ ರಕ್ಷಣೆ ಮಾಡ್ತಾರೆ, ನಿಮ್ ಜನ ನೀನ್ ಯಾಕೆ ರಕ್ಷಣೆ ಮಾಡಲ್ಲ ನೀವು? ಹೇಳಿ ಅದನ್ನ.
ಹಾಗಾದ್ರೆ ಮಾನ್ಪಾಡಿ ವರದಿ ಒಂದು ಓಪನ್ ಮಾಡ್ತೀನಿ.
ಸೆಂಟ್ರಲ್ ಗವರ್ನಮೆಂಟ್ ನೀವೇ ಅಧಿಕಾರ ಇದ್ರಿ, ಇಲ್ಲೂ ನೀವೇ ಇದ್ರಿ, ಆಗ ಬದಲಾವಣೆ ಮಾಡ್ಕೋಬೇಕಾಯ್ತು.
ಈಗ ಈಗ ಅಧ್ಯಕ್ಷರೇ, ಇವರು ಹಿಂಗ್ ಮಧ್ಯ ಮಧ್ಯೆ ಮಾತಾಡಿದ್ರೆ ನಾನು ಗೌರವಾನ್ವಿತ ಜಮೀರ್ ಅಹಮದ್ ಅವ್ರು ಏನ್ ಹೇಳಿದ್ದಾರೆ ಅದಕ್ಕೆ ನಾನು ಬರ್ಕೊಂಬಂದಿದ್ದೀನಿ, ಇದೇ ಮುಂದೆ ಬರ್ತೈತೆ ಅದು, ಅಲ್ಲಿವರೆಗೂ ಸಮಾಧಾನವಾಗಿರಿ, ನಂದು ಫ್ಲೋ ಆಗೋದು ಬೇಡ ಅಂತ ಕಂಟಿನ್ಯೂಸ್ ಓದ್ತಾ ಇದ್ದೀನಿ, ಸಮಯ ಕಡಿಮೆ ಇದೆ ಅದಕ್ಕೋಸ್ಕರ. ಅದರಿಂದ ಇಲ್ಲಿ ಮತ್ತೊಂದು ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೊಂದು ಎಡವಟ್ಟು ಕೇಂದ್ರ ಸರ್ಕಾರ. ಎರಡ್ ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ, ಕೊನೆ ಎಂಡ್ ಅವ್ರದ್ದು, ಇನ್ನೇನು ಸರ್ಕಾರ ಹೋಗ್ಬೇಕು, ಆ ಸಂದರ್ಭದಲ್ಲಿ ಒಂದು ಆಕ್ಟ್ ಮಾಡಿದ್ರು. ಅದು ಏನು ಅಂತ ಹೇಳಿದ್ರೆ, ಅದರಲ್ಲಿ ಯಾರ್ಯಾರು ಅಧಿಕಾರಿಗಳಿರ್ತಾರೆ, ಅಧಿಕಾರಿಗಳೆಲ್ಲರೂ ಮುಸ್ಲಿಮರೇ ಇರಬೇಕು. ಆಮೇಲೆ ಸರ್ಕಾರದಿಂದ ಯಾರ್ಯಾರು ಸೆಕ್ರೆಟರಿಗಳನ್ನ ಹಾಕ್ತೀರಾ ಅವರೂ ಮುಸ್ಲಿಮರೇ ಇರಬೇಕು. ಈ ತರದ ಒಂದು ಮಾಡಿದ್ರಲ್ಲ, ಇದು ನಮ್ಮ ಇದಕ್ಕಿದೆಯಾ, ನಮ್ಮ ಹಿಂದೂಗಳಿಗೆ ಕಾಯ್ದೆ ಇದೆಯಾ ಈ ತರ? ನಾನು ಕಂದಾಯ ಸಚಿವನಾಗಿದ್ದೆ, ನಮ್ಮ ದೇವಸ್ಥಾನದ ಒಂದು ಇದರಲ್ಲಿ ಇದೆಯಲ್ಲ, ಯಾರು ಮುಸ್ಲಿಮರು ಬಂದು ತಹಸೀಲ್ದಾರ್ ಇರ್ತಾರೆ, ಅದಕ್ಕೆ ನಾವು ಅದನ್ನ ಅವ್ರನ್ನ ಡೆಪ್ಯೂಟ್ ಮಾಡ್ತೀರಿ, ಅಲ್ಲಿಗೆ ಯಾರು ಬೇಕಾದ್ರೂ ಇರ್ಬೋದು. ಇವ್ರಿಗೆ ಸ್ಪೆಷಲ್ ಆಗಿ ಏನ್ ಬಂದಿತ್ತು ಅಂತ, ಸ್ಪೆಷಲ್ ಆಗಿ ಹೆಂಗ್ ಕೊಟ್ರಿ ಇವ್ರಿಗೆ?
ಇದು ತಾರತಮ್ಯ ಅಂತ ಹೇಳೋದು. ಇವತ್ತು ತಾವು ಹೇಳ್ತೀರಾ ಎಲ್ಲರೂ ಕೂಡ ಮುಸ್ಲಿಮರೇ ಇರಬೇಕು ಅನ್ನೋದು ನೀವು ತಂದಿರುವಂತ ಕಾಯ್ದೆ. ಕೇಂದ್ರ ಸರ್ಕಾರ ಬಡ್ಜೆಟ್ ಮಂಡನೆ ಮಾಡ್ತೈತೆ. ಬಡ್ಜೆಟ್ ಮಂಡನೆ ಮಾಡ್ಬೇಕಾದ್ರೆ ಹಲ್ವಾ ತಯಾರು ಮಾಡ್ತಾರೆ, ಹಲ್ವಾ ತಯಾರು ಮಾಡ್ತಾರೆ. ಹಲ್ವಾ ತಯಾರು ಮಾಡೋದ್ರ ಬಗ್ಗೆ ಮೊನ್ನೆ ನಮ್ಮ ಕಾಂಗ್ರೆಸ್ಸಿನ ಕೇಂದ್ರದ ನಾಯಕರು ಒಬ್ರು ಹೇಳಿದ್ರು, ಹಲ್ವಾ ತಯಾರು ಮಾಡೋದ್ರಲ್ಲಿ ರಿಸರ್ವೇಶನ್ ಯಾಕಿಲ್ಲ, ಅದರಲ್ಲಿ ಎಲ್ಲಾ ಜಾತಿಯವರು ಇರ್ಬೇಕಲ್ಲ, S ಸಿಗಳು
Minority secretary
Ashok sir,
ಇರ್ಬೇಕಲ್ಲ,
minority secretary
Ashok sir, Ashok sir, ಒಂದ್ ನಿಮಿಷ
ಇದ್ರಲ್ಲಿ ಯಾಕೆ ಎಸ್ ಸಿಗಳಿಲ್ಲ,
minority secretary ಯಾರದಾರು?
Ashok sir, Ashok sir, Ashok sir, Ashok sir ಒಂದ್ ನಿಮಿಷ, ಅಶೋಕ್ ಸರ್, ಅಶೋಕ್ ಸಾಹೇಬ್ರೆ, ಅಶೋಕ್ ಒಂದ್ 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 ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕ್ಲಾರಿಫೈ ಮಾಡ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ, ಎಷ್ಟು ತಗೊಳ್ಳಲ್ಲ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ sir,
ಇದರಲ್ಲಿ ಯಾಕೆ S ಸಿಗಳಿಲ್ಲ? ಈಗ ಯಾರ್ದೋ S ಸಿ ಜಮೀನು, ಯಾರ್ದೋ ಒಂದು ಎಸ್ ಸಿ ಜಮೀನು ವಕ್ಫ್ ಬೋರ್ಡ್ ಅಂತ ಹೇಳಿದ್ರು, ಅವಾಗೆ ಕೊಟ್ಟಿದ್ದೀನಿ ಬಿಡು, ವಕ್ಫ್ ಬೋರ್ಡ್ ಅಂತ ಹೇಳಿದ್ರು. ಈಗೆಲ್ಲ ಮುಸ್ಲಿಮ್ಸ್ ಇದ್ರೆ ಮುಸ್ಲಿಮ್ಸ್ ಇದ್ರೆ ಅವ್ರ ಹೆಂಗೆ ಕ್ಲೈಮ್ ಮಾಡ್ತಾರೆ?
ಸರ್ sir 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 ಇಲ್ಲಿ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ನೀವು ಒಂದೇ ನಿಮಿಷ ಕೇಳ್ಬೇಕು.
ಈಗ ಒಬ್ಬ ದಲಿತ ಇರ್ತಾನೆ, ಇಲ್ಲ ನೋಡಿ ಎರಡನೇ ಸರಿ ಆಯ್ತು, ಪದೇ ಪದೇ ಇನ್ನೊಂದ್ಸರಿ ಇಲ್ಲ, ಇದೇ ಲಾಸ್ಟು, ಇದೇ ಲಾಸ್ಟು.
ಈಗ ತಾವು ವಕ್ಫ್ ಆಕ್ಟ್ ಬಗ್ಗೆ ಮಾತಾಡ್ತಿರಲ್ಲ, ಇದು ವಕ್ಫ್ ಆಕ್ಟ್ ಬಗ್ಗೆ ಚರ್ಚೆ ಇಲ್ಲ, ಅದು ಪಾರ್ಲಿಮೆಂಟ್ ಅಲ್ಲಿ ತಗೊಂತವ್ರ ಬಿಲ್, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತರ್ತಾರೆ.
ಹಾ, ಅದನ್ನೇ
ನೀವು ಚರ್ಚೆ ಏನ್ ಮಾಡ್ಬೇಕಾಗಿರೋದು, ಏನ್ ಎಲ್ಲಾ ರೈತರು ಜಾಗ ತಗೊಂಡ್ಬಿಡ್ತಾವ್ರೆ, ಖಾತಾಗಳು ಮಾಡ್ಬಿಡ್ತೀವಿ ಅಂತ ಹೇಳಿದಿರಲ್ಲ, ಅಪ್ರಚಾರ ಮಾಡಿದಿರಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಕೊಟ್ಟಿಲ್ಲ, ಅದ್ ಬಗ್ಗೆ ಚರ್ಚೆ ಮಾಡಿ ನೀವು, ಅದ್ ಬಗ್ಗೆ ಅಲ್ಲಿ ಚರ್ಚೆ ಮಾಡಿ, ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಿ ಹೇಳಿ, ಯಾಕೆ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ಬೇಕಾಗಿರೋದು.
ನೋಡಿ ಇದೆ ಇಷ್ಟೇ. ಆ ಈಗ
ಇಲ್ಲಿ ಏನು ನೀವು ಏನ್ ಪ್ರಚಾರ ಮಾಡಿದೀರಾ, ಪ್ರಚಾರ ಮಾಡಿದೀರಾ, ಎಲ್ಲ ರೈತರ ಆಸ್ತಿ ತಗೊಂಡ್ಬಿಟ್ಟವ್ರೆ, ದೇವಸ್ಥಾನಗಳು ತಗೊಂಡ್ಬಿಟ್ಟವ್ರೆ, ಹಂಗ್ ಮಾಡ್ಬಿಟ್ಟವ್ರೆ, ಅದ್ ಬಗ್ಗೆ ಚರ್ಚೆ ಮಾಡಿ ಸರ್.
ನಂದೇನ್ ಅಬ್ಜೆಕ್ಷನ್,
ಅದ್ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ನೀವು? ತಗೊಂಡ್ ಬರ್ತಾರೆ ಪಾರ್ಲಿಮೆಂಟ್ ಅಲ್ಲಿ ಬಿಲ್, ಜೆ ಸಿ ಬಿ ಬಂದರೆ ಎಲ್ಲ ರಾಜ್ಯದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅವ್ರು ತಗೊಂಡು ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಷನ್ ಮಾಡಿ, ಅಲ್ಲಿ ಮಾಡಿ ಡಿಸ್ಕಷನ್, ಇಲ್ಲಿ ಡಿಸ್ಕಷನ್ ಅಗತ್ಯ ಇಲ್ಲ.
ಅದಕ್ಕೂ ಬರ್ತೀನಿ, ಅದಕ್ಕೂ ಬರ್ತೀನಿ.
ನೀವು ಮಾಡಿರೋದು ಆರೋಪ ಮೇಲೆ ಡಿಸ್ಕಷನ್ ಮಾಡಿ, ನೀವು ನೀವೇನು ಆರೋಪ ಮಾಡಿದೀರಾ ಅದ್ಮೇಲೆ ಡಿಸ್ಕಷನ್ ಮಾಡಿ.
ಈಗ ನೋಡಿ ಸಮಯ ಕಡಿಮೆ ಇದೆ, ಇಲ್ಲ ಕ್ಲಾರಿಫಿಕೇಶನ್ ಕೇಳಿ.
ಅದಕ್ಕೆ ಸಮಯ ಕಡಿಮೆ ಇದ್ದಿದ್ದಕ್ಕೆ ಹೇಳ್ತಾರೆ ಪಾಯಿಂಟಿಗೆ ಬನ್ನಿ ಅಂತ.
ನಮ್ದೇ ಈಗ ಜಮೀರ್ ಅಹಮದ್ ಕೇಳೋದ್ ನಂದೇನು ಅಬ್ಜೆಕ್ಷನ್ ಇಲ್ಲ, ಆಯ್ತು ಪಾಯಿಂಟು.
ನಾನು ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ.
ಹಾ, ಅದಕ್ಕೆ ನಾನು ಜಮೀರ್ ಅಹಮದ್ ಅವ್ರಿಗೆ ವಿನಂತಿ ಮಾಡ್ತೀನಿ. ಅವರು ದೊಡ್ಡ ಲೀಡ್ರು, ಮಂತ್ರಿ, ಅವರು ಒಂದು ಟೈಮ್ ಬೇಕಾದ್ರೆ ಮುಂದಕ್ಕೆ ಹಾಕ್ಬಿಡಿ. ಅವ್ರು ಏನೇನು ಬರ್ಕೊಡ್ತಾರೋ ಬಂದ್ರೆ ಅದನ್ನ ಓದ್ಬಿಟ್ಟು ನಾನು ಹೊರ್ಟೋಗ್ತೀನಿ ಮನೆಗೆ. ಅವ್ರು ಏನ್ ಹೇಳ್ತಾರೋ ಹಂಗೆ ಹೇಳ್ಬಿಟ್ಟು ಹೋಗ್ತೀನಿ ನಾನು, ನಂದೇನು ಅಬ್ಜೆಕ್ಷನ್ ಇಲ್ಲ, ಬರ್ಕೊಡ್ಲಿ ಅವರು. ಅವರೇ ಇದೇ ಹೇಳ್ಬೇಕು ನೀನು, ಇದೇ ಹೇಳ್ಬೇಕು ಅಂತ ಹೇಳಿದ್ರೆ ನನ್ಗೇನತ್ತೆ, ನಾನು ಹೇಳ್ತೀನಿ. ಹಿಂದೆ ಸಿದ್ದರಾಮಯ್ಯನವರು ನಾನ್ ಬರ್ಕೊಟ್ಟಿದ್ದು ಹೇಳಿದ್ರ, ನಾ ಬರ್ಕೊಟ್ಟಿದ್ದು ಹೇಳ್ದ ಸಿದ್ದರಾಮಯ್ಯನವರು?
ಯಾವಾಗ್ಲೂ ಇದೇ ತರ ಹೇಳ್ತಾನೆ ಇದ್ದೀರಾ ನೀವು, ಯಾವಾಗ್ಲೂ ಇದೇ ತರ ಹೇಳ್ತಾ ಇದ್ದೀರಾ. ಯಾರು ಮಾತಾಡಿದ್ರೆ ಅವ್ರ ಮೇಲೆ ಹೇಳ್ತೀರಾ ಹಿಂಗೆ.
ನಮಗೆ ಹಕ್ಕೈತೆ, ವಿರೋಧ ಪಕ್ಷಕ್ಕೆ ಹಕ್ಕೈತೆ, ಹೆಂಗ್ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ನಮ್ದೇ ವಿಧ ಇದೆ. ಜಮೀರ್ ಅವ್ರಿಗೆ ಅವ್ರದೇ ವಿಧ ಬೇರೆ, ಅವ್ರದೇ ವಿಧ ಬೇರೆ, ನಮ್ಮದೇ ವಿಧ ಬೇರೆ. ನಮ್ ಸ್ಟೈಲಲ್ಲಿ ನಾವ್ ಹೇಳ್ತೀರಿ, ಕೇಳೋ ಅಂತ ಪೇಷನ್ಸ್ ಬೇಕು.
ತಪ್ಪು ತಪ್ಪು ಮಾಹಿತಿ ಕೊಡಬಾರ್ದಲ್ಲ ಸರ್, ತಪ್ಪು ಮಾಹಿತಿ ಕೊಡ್ಬಾರ್ದು.
ಆಯ್ತು, ತಪ್ಪ ತಪ್ಪಂದ್ರೆ ನೀವು ಉತ್ತರ ಕೊಡ್ತೀರಲ್ಲ, ಜಮೀರ್ ಅಹಮದ್ ಉತ್ತರ ಕೊಡ್ತಾರ, ಅವಾಗ ಹೇಳಿ ನಮ್ಗೆ, ಹಿಂಗ್ ತಪ್ಪು ಇಂತಿಂತ ತಪ್ಪು ಮಾಡಿದ್ರ ಹೇಳಿ.
ಮುಂದುವರಿಸಿ.
ಹಾ, ಪರವಾಗಿಲ್ಲ.
ಜಮೀರ್ ಅವರೇ,
ಹಾ, ನಾಕ್ ಐದ್ ದಿನದಿಂದ ನೋಡಿದೀನಿ ಸಮಯ ಹೆಂಗ್ ವ್ಯರ್ಥ ಆಗೈತೆ ಅಂತ.
ನಾನೇನ್ ಹೇಳ್ತಾ ಇಲ್ಲ, ಮಧ್ಯ ನಿಮ್ ಡಿಸ್ಟರ್ಬ್ ಮಾಡ್ಬೇಕಂತ ಇಲ್ಲ.
ಐದ್ ದಿನದಿಂದ ನಾನು ನೋಡಿದ್ದು,
ನಾನು ತಾವೇನ್
ಮಾತಾಡ್ರಿ, ಮಾತಾಡ್ಲಿ
ನೀನೇನ್
ಆರೋಪ ಮಾಡಿ ಅದ್
ಅವರು.
ನನ್ಗೆ ಹೇಳಿ ಹೇಳ್ಕೊಡ್ಬೇಕಾಗಿಲ್ಲ.
ಬಗ್ಗೆ ಡಿಸ್ಕಷನ್ ಮಾಡಿ.
ಮಾತಾಡ್ಲಿ, ಮಾತ್ ಪೂರ್ಣ
ಅಲ್ಲಿ ಎಲ್ಲೆಲ್ಲೋ ಆಕ್ಟ್ ಬಗ್ಗೆ ಮಾತಾಡಿದ್ರೆ ನೀವು
ಕ್ರಮಶಃ ಅಂತ ಕೂತ್ಕೊಳ್ಳಿ.
ಅದರಿಂದ
ಆಯ್ತು,
ಮಾಡಿರೋದು ಅಲ್ವಾಗ ಅದ್
ಇಲ್ಲಿ
ಸರ್ಕಾರ ಮಾಡಿಲ್ಲ, ನಮ್ಮ ಸರ್ಕಾರ ಮಾಡಿಲ್ಲ.
ಬಗ್ಗೆ ಆಕ್ಟ್ ಬಗ್ಗೆ ಅಲ್ಲಿ ಮಾತಾಡಬೇಕಾಗಿರೋದು. ನಾವು ಮಾಡಿಲ್ಲ ಆಕ್ಟ್ ಇದು,
ಮೈನ ಮಂತ್ರಿ ಕೂತ್ಕೊಳ್ಳಿ,
ನೈನ್ಟೀನ್
ಕೇಂದ್ರ ಸರ್ಕಾರ
ಮತ್ತೆ
ಫಿಫ್ಟಿ ನಮ್ಮ ಸರ್ಕಾರ ಇದ್ದಿಲ್ಲ.
ಮಾಡಿಲ್ಲ, ರಾಜ್ಯ ಸರ್ಕಾರ ಮಾಡಿರೋದು ಆಕ್ಟ್ ಅದು.
ಉತ್ತರ ಕೊಡುವಾಗ ಉತ್ತರ ಕೊಡಿ, ಉತ್ತರ ಕೊಡುವಾಗ ಮತ್ತೆ ಉತ್ತರ ಕೊಡಿ.
ನೈನ್ಟೀನ್ ಫಿಫ್ಟಿ ನಮ್ಮ ಸರ್ಕಾರ ಇದ್ದಿಲ್ಲ.
ಇವತ್ತು ಈ ಕಾಯ್ದೆ ಮಾಡಿರೋದ್ರಿಂದ ವಕೀಲರು ಸೇರಿ ಎಲ್ಲರೂ ಮುಸ್ಲಿಮಾನರೇ ಇರಬೇಕು ಅಂತ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿರೋದು. ನಾನು ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇಲ್ಲ, ನಾನು ಕೇಂದ್ರ ಸರ್ಕಾರನೇ ಮಾಡಿರೋದು. ಇದರಿಂದನೇ ಈ ಅನಾಹುತ ಆಗಿರೋದು ಅಂತ ನಾನು ಹೇಳ್ತಾ ಇರೋ ಹೇಳ್ತಾ ಇರೋವಂಥದ್ದು. ಇದರಲ್ಲಿ ಸರ್ಕಾರದ ಅಧೀನ ಕಾರ್ಯದ ಜಂಟಿ ಕಾರ್ಯದರ್ಶಿ ಎಲ್ಲರೂ ಕೂಡ ಮುಸ್ಲಿಮರ ಆಗಿರ್ಬೇಕು. ಅಂದ್ರೆ ಹಿಂದೂಗಳ ಮುಜರಾಯಿ ಖಾತೆಗೆ ಇದು ಅಪ್ಲೈ ಆಗಲ್ಲ. ಹಿಂದೂಗಳ ಮುಜರಾಯಿ ಖಾತೆಗೆ ಯಾರು ಬೇಕಾದ್ರೂ ಅಧಿಕಾರಿಗಳು ಹೋಗ್ಬೋದು. ಇದು ಜಾತ್ಯತೀತ ಮಾಡಿದ್ವಿ,
ಆಯ್ತು.
ಜಾತ್ಯತೀತಪ್ಪ ನಮ್ದು, ಯಾರು ಬೇಕಾದ್ರೂ ಹಾಕ್ಬೋದು. ಇದರಲ್ಲಿ ಎಲ್ಲರೂ ಇರಬೇಕು. ಅಕಸ್ಮಾತ್ ಲೀಗಲ್ ಸೆಲ್ಲಿಂದ ಯಾರಾದ್ರೂ ಸರಿಯಾದವ್ರು ಸಿಗ್ಲಿಲ್ಲ ಅಂದ್ರೆ ಬೋರ್ಡ್ಗೆ ಅಧಿಕಾರ, ಅವನು ಸೀನಿಯರ್ ಅಡ್ವೊಕೇಟ್ ಆಗ್ಬೇಕು ಅಂತ. ಅಕಸ್ಮಾತ್ ಸೀನಿಯರ್ ಅಡ್ವೊಕೇಟ್ ಯಾರಾದ್ರೂ ಸಿಗ್ಲಿಲ್ಲ ಅಂದ್ರೆ ಬೋರ್ಡ್ಗೆ ಅಧಿಕಾರ ಇದೆ, ಅವ್ರನ್ನ ಯಾರು ಬೇಕಾದ್ರೂ ನಾಮಿನೇಟ್ ಮಾಡಬೇಕು, ಮುಸ್ಲಿಮರನ್ನೇ ಮಾಡಬೇಕು ಅಂತೇಳಿ. ಇದು ಬೇಗ ಯಾಕೆ ಸಿಖ್ಖರಿಗೆ ಹಾಕಿಲ್ಲ, ಬೌದ್ಧರಿಗೆ ಯಾರಿಗಿಲ್ಲ, ಜೈನರಿಗೆ ಹಾಕಿಲ್ಲ? ಇದು ನಮ್ಮ ಪ್ರಶ್ನೆ. ಅದಕ್ಕೆ ಬರ್ಕೊಂಡ್ಲಿ ಅವ್ರು, ಬರ್ಕೊಂಡು ನನಗೆ ಉತ್ತರ ಕೊಡ್ಲಿ, ನಿಧಾನದ ಪರವಾಗಿಲ್ಲ. ಇದರಿಂದನೇ ಇವತ್ತು ಈ ಅಧಿಕಾರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಿದ್ದು, ಈ ಕಾಯ್ದೆ ತಿದ್ದುಪಡಿ ಸಾವಿರದ ಒಂಬೈನೂರ ಅದು ಹದಿಮೂರರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಕೇಂದ್ರದಲ್ಲಿದ್ದಿದ್ದು.